ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಸಿರ್ಸಿಯಲ್ಲಿ ಆ, ಕಾರ್ಯಕ್ರಮ ನಡೀತಾ ಇದೆ. ಏನಂತ ಏನು ಕಾರ್ಯಕ್ರಮ ಅಂತ ನೋಡ್ತಾ ಇದ್ದೀರಾ? ಪ್ರತಿಬಿಂಬ, ಹವ್ಯಕರಿಂದ ಹವ್ಯಕರಿಗಾಗಿ ಹೇಳ್ಕೊಂಡು ಪ್ರತಿಬಿಂಬ ಹೇಳುವಂಥ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ತುಂಬ ರೀತಿ ಸ್ಪರ್ಧೆಗಳನ್ನು, ಕಾಂಪಿಟೇಷನ್ಗಳನ್ನು ಅರೇಂಜ್ ಮಾಡಿದ್ದಾರೆ. ಆರತಿ ತಾಟು, ಬರ್ಫಿ, ಆ, ಮತ್ತು ರಂಗೋಲಿ, Chukke rangoli, ಹೀಗೆ ಸುಮಾರಷ್ಟು ರೆಸಿಪಿಗಳು, ಪಾಯಸ ಕುಡಿಯೋದು, ಆ, ಎಲ್ಲ ಕಾಂಪಿಟೇಷನ್ಗಳಿವೆ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡ್ಕೊಳ್ಬೇಡಿ, ನೀವು ಕೂಡ ಎಂಜಾಯ್ ಮಾಡಿ ಕೊನೆ ತನಕನೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾವ್ಯಾವ ರೀತಿ ಬರ್ಫಿ ಇದೆ, ಹಾಗೆ ಯಾವ್ಯಾವ ರೀತಿ ಆ, ರಂಗೋಲಿಗಳಿವೆ ಹೇಳೋದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ರಿಸಲ್ಟ್ ಏನು ಬರುತ್ತೆ ಅಂತ ಆಮೇಲೆ ನೋಡ್ಕೊಳ್ಳೋಣ. ಆ, ಹಾಗಾದರೆ ಏನೇನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇದು Shri Akhila Havyaka Mahasabha ಪ್ರತಿಬಿಂಬ ಹೇಳುವಂಥ ಒಂದು ಕಾರ್ಯಕ್ರಮ. ಇದು ಹವ್ಯಕರಿಂದ ಹವ್ಯಕರಿಗಾಗಿ ಹವ್ಯಕರಿಗೋಸ್ಕರ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ. ಅದಕ್ಕಾಗಿ ನಾನಿವತ್ತು ಇದನ್ನು Havyak ಭಾಷೆಯಲ್ಲೇ ನಿಂಗಕ್ಕೆಲ್ಲ ತೋರಿಸ್ಕೊಡೋಣ ಹೇಳ ಅನ್ಕಂಜಿ. ಏನು ಹೇಳ್ತಿ? ಫಸ್ಟು ನಂದೇ ತೋರಿಸ್ಬಿಡೋಣ, ನನ್ನ ಬರ್ಫಿಯಿಂದನೇ ಸ್ಟಾರ್ಟ್ ಮಾಡಿಬಿಡೋಣ ಹೇಳಿ ನಿಂಗಕ್ಕೆ ತೋರಿಸ್ತಾ ಇದ್ದಿ. ಇನ್ನೊಂದು ದಿನ ಈ ರೆಸಿಪಿಯನ್ನು ಖಂಡಿತವಾಗ್ಲೂ ನಾನು ಫುಲ್ ವೀಡಿಯೋವನ್ನು ನಿಂಗಕ್ಕೆ ಯೂಟ್ಯೂಬ್ನಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ನಲ್ಲಿ. ನಿಂಗೆ ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿ ಹೇಳಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನಿಂಗೆ ನನ್ನ ಚಾನಲ್ನಲ್ಲಿ ನೋಡ್ಲಕ್ಕು ಗೊತ್ತಾತಾ. ಹಾಗೆ ಈಗ ನೋಡಿ ಒಂದೊಂದೇ ಎಲ್ಲ ಸ್ವೀಟನ್ನು ನಿಂಗೆ ತೋರಿಸ್ತಾ ಹೋಗ್ತಾ ಇದ್ದಿ. ಎಲ್ಲರೂ ಹೆಂಗೆ ಮಾಡೋಕ್ಕಾಗಿತ್ತು ಅಂದರೆ ಯಾವ್ಯಾವ ಬರ್ಫಿ ನಾವು ಮಾಡಿದ್ದ, ಅದು ಹೆಂಗೆ ಅಂದರೆ ಆ ಬರ್ಫಿಗೆ ಎಂತೆಂಥ ಇಂಗ್ರೀಡಿಯೆಂಟ್ಸ್ ಹಾಕಿದ್ದ, ಹ್ಯಾಂಗೆ ಮಾಡೋದು, ಮಾಡೋ ವಿಧಾನ ಎಲ್ಲದನ್ನೂ ಬರೆದು ನಾವಲ್ಲಿ ಆ ನಮ್ಮ ಬರ್ಫಿ ಸೈಡಲ್ಲಿ ಹಿಂಗಿಡೋಕ್ಕಾಗಿತ್ತು. ಸುಮಾರು ಒಂದು ಐವತ್ತಷ್ಟು ಬರ್ಫಿ ಬಂದಿತ್ತು ಅಲ್ಲಿ ಕಾಂಪಿಟೇಷನ್ಗೆ. ಎಷ್ಟೊಂದು ನಮ್ನಿ ರೆಸಿಪಿ ಬರ್ಫಿ ಇತ್ತು ಹೇಳಿ ನಿಂಗಳೇ ಈಗ ನೋಡ್ತಾ ಇದ್ದಿ. ಎಷ್ಟು ಚಂದ ಬೇರೆ ಕಾಣಿಸ್ತಾ ಇತ್ತು. ಲಾಸ್ಟಲ್ಲಿ ನಂಗೆ ಜಡ್ಜಸ್ ಎಲ್ಲ ಬಂದು ನೋಡಿ ಆದಮೇಲೆ ಕಡೆಗೆಲ್ಲ ಟೇಸ್ಟು ಮಾಡಲ್ಲ ಡಿಲೇ ಆಗಿತ್ತು. ಆಮೇಲೆ ಮತ್ತೆ ನಿಂಗೆ ತೋರಿಸ್ತೀನಿ ನಾನು ಕಡೆಗೆಲ್ಲ ಹೆಂಗೆಂಗಿತ್ತು ಹೇಳೋದನ್ನೆಲ್ಲದನ್ನೂ. ಈಗ ನಿಂಗೆ ನೋಡ್ತಾ ಇದ್ದಿ ಎಷ್ಟು ನಮ್ನಿ ಬರ್ಫಿ ಬಂದಿತ್ತು ಹೇಳಿ. ಕೆಲವೊಂದು ಸರಿ ನಾವೇ ವಿಚಾರ ಮಾಡವೋ ಇದರಿಂದನೂ ಬರ್ಫಿ ಮಾಡ್ಲಕ್ಕ ಹೇಳಿ ಅನ್ನಿಸ್ತಿತ್ತು. ಅಷ್ಟು ಚಂದ ಚಂದ ಬರ್ಫಿ, ರುಚಿಯಾಗಿರುವಂಥ ಬರ್ಫಿ ಎಲ್ಲ ಬಂದಿತ್ತು. ಖರ್ಜೂರದ ಬರ್ಫಿ ಈಗ ಇಲ್ಲಿ ನಿಂಗೆ ನೋಡ್ತಾ ಇದ್ದಿದ್ದು. ಹಾಗೆ ಅಕ್ಕ ಮೈಸೂರು ಪಾಕ ಮಾಡ್ಕ್ಯ ಬಂದಿತ್ತು. ಅದನ್ನು ಮೈಸೂರು ಪಾಕ ಕೂಡ ಅದು ಚಂದ ಮಾಡಿ ಇಡ್ತಾ ಇದ್ದು ಇನ್ನೂ. ಮತ್ತು ಅಂದರೆ ಈಗ ಇನ್ನೂ ನಂಗೆ ಎಲ್ಲ ಇಡಲು ಸ್ಟಾರ್ಟ್ ಮಾಡಿದ್ಯಾ, ಇನ್ನು ಜಡ್ಜಸ್ ಎಲ್ಲ ಬಂಜ್ವಿಲ್ಲ. ಹಾಗೆ ಇಟ್ಟಾದ ಕೊಳೆ ಒಂದು ಸರಿ ನಿಂಗಕ್ಕೆಲ್ಲ ತೋರಿಸ್ಬಿಡೋಣ ಹೇಳಿ ಈಗ ಎಲ್ಲ ಬರ್ಫಿ ಎಲ್ಲ ತೋರಿಸ್ತಾ ಇದ್ದಿ. ಹಾಗೆ ಅದ್ರ ಬದಿಗೆ ಒಂದಷ್ಟು ಆರತಿ ತಾಟಿನ ಸ್ಪರ್ಧೆನೂ ಇದ್ದಿತ್ತು ಇವತ್ತು. ಆರತಿ ತಾಟನ್ನು ಎಷ್ಟು ಚಂದ ಚಂದ ಮಾಡಿದ್ದ ಹೇಳಿ ನಿಂಗೆ ನೋಡ್ತಾ ಇದ್ದಿ. ಇದೇ ಎನ್ನ ಆರತಿ ತಾಟು.
ಹಾಗೆ ಇಲ್ಲೆಲ್ಲ ನೋಡಿ ಈಗ ಬೇರೆ ಬೇರೆ ನಮ್ನಿ ಆರತಿ ತಾಟೆಲ್ಲ, ಅಂದರೆ ನಮಗೆಂತ ಹಿಂಗಿದ್ದೆಲ್ಲ ಪ್ರೋಗ್ರಾಮಿಗೆ ಹೋದರೆ ಯಾವ್ಯಾವ ನಮ್ನಿ ಆರತಿ ಕಟ್ಟು ಅಂದರೆ ಆರತಿ ತಾಟನ್ನು ನಾವು ಮಾಡ್ಲಕ್ಕು ಹೇಳೋದೆಲ್ಲ ಐಡಿಯಾ ಬರ್ತು. ಮತ್ತು ನಾವು ಹಿಂಗೆ ಫೋಟೋ ಎಲ್ಲ ಹೊಡೆದಿಟ್ಕೊಂಡ್ರೆ ಇನ್ನು ಯಾವಾಗಾದರೂ ಇದ್ದಾಗ ನಾವು ಇದೇ ನಮ್ನಿ ಮಾಡಿ ಚಂದ ಮಾಡಿ ಇಟ್ಕೊಳ್ಳಕ್ಕೂ ಹಾಗೆಲ್ಲ ನಮ್ಗೆ ಯೂಸ್ ಆಗ್ತು ಹೇಳಿ. ಅಂದರೆ ಚಲೋ ಚಲೋ ಆರತಿ ತಾಟನ್ನು ನಾವು ಮಾಡಿ ಇಟ್ಕೊಂಡ್ರೆ ಯಾವುದಾದ್ರೂ ಕಾಂಪಿಟೇಷನ್ ಇದ್ದಾಗ ಸೀದಾ ಡೈರೆಕ್ಟಾಗಿ ನಾವು ತಗೊಂಡೋಗಿ ಇಟ್ಕೊಳ್ಳಕ್ಕಲ್ಲ. ಅದಕ್ಕಾಗಿ ನಿಂಗೆ ಎಲ್ಲರಿಗೂ ಒಂದ್ಸರಿ ತೋರಿಸ್ತಾ ಇದ್ದಿ, ನೋಡಲು ಖುಷಿ ಅಲ್ದ ಹಿಂಗಿದ್ದೆಲ್ಲ. ಕೆಲವೊಂದು ಸರಿ ನಮ್ಮ ಹತ್ರ ಮಾಡಲಾಗ್ತಿಲ್ಲ ಅಂದ್ರೂ ನೋಡಲು ಒಂಥರ ಖುಷಿ, ಯಾವ್ಯಾವ ಟೈಪ್ ಮಾಡಿದ್ವಪ್ಪ ಅಂದರೆ ಇಂಟ್ರೆಸ್ಟ್ ಇದ್ದು ಹೇಳಾದರೆ. ಅದಕ್ಕಾಗಿ ನಿಂಗಕ್ಕೆ ಯಾವ್ಯಾವ ಐಟಮಿಂದ ಆರತಿ ತಟ್ಟೆ ಮಾಡಿದ್ದ ಹೇಳೋದು ತೋರಿಸ್ಕೊಡ್ತಾ ಇದ್ದೀನಿ ನಿಂಗಕ್ಕೆ. ಈಗಾಗಲೇ ನಾನು ರಾಶಿ ರೀತಿ ಅಂದರೆ ರಾಶಿ ನಮ್ನಿ ಬೇರೆ ಬೇರೆ ಹವ್ಯಕರ ಭಾಷೆ ವ್ಲಾಗ್ಸನ್ನೆಲ್ಲ ಹಾಕಿದ್ದಿ. ಇದು ನೋಡಿ ಎಷ್ಟು ಚಂದ ಜೊಲ್ದ, ಈ ಇದಂತೂ ಸಣ್ಣ ಜೇನುತುಪ್ಪದ ಮಣಿಗಳು ಬರ್ತದೆ, ಅದರಲ್ಲಿ ಮಾಡಿದ್ದ. ಹೀಗೆ ಬೇರೆ ಬೇರೆ ನಮ್ನಿದೆಲ್ಲ ಇದ್ದು. ಮತ್ತು ಆವಾಗಲೇ ಹೇಳ್ದಂಗೆ havyaka ಭಾಷೆಯಲ್ಲಿ ಕೆಲವೊಂದಷ್ಟು ವ್ಲಾಗ್ಸ್ಗಳನ್ನು ನಾನು ಹಾಕಿದ್ದೆ. ಮತ್ತು ಹವ್ಯಕರಲ್ಲಿ ಚಕ್ಲಿ ಕಂಬಳ ಎಲ್ಲ ಹೆಂಗೆ ಮಾಡ್ತಾ ಹೇಳೋದನ್ನೆಲ್ಲ ಹಾಕಿದ್ದೆ. ಹವ್ಯಕರಲ್ಲಿ ವಡೆ ಹೆಂಗೆ ಮಾಡ್ತಾ, ಮತ್ತು ಹವ್ಯಕರ ಕೆಲವೊಂದು ಹಬ್ಬ ಹೆಂಗಿರ್ತು ಹೇಳೆಲ್ಲ ಹಾಕಿದ್ದೆ. ಮತ್ತು ಈಗ ನೋಡಿ ಈಗೆಲ್ಲ ಒಂದು ಸರಿ ಒಂದು ರೌಂಡ್ ಹಾಕೇ ಬಂದಾತು. ಹಾಗೆ ನನ್ನ ಅಕ್ಕ ಮೈಸೂರು ಪಾಕ ಮಾಡ್ಕೆ ಬಂದಿತ್ತು. ಇನ್ನೊಂದು ಅಕ್ಕ ಕಲಾವತಕ್ಕ ಹೇಳಿ, ಅದು ಇನ್ನೂ ಬಂಜಿಲ್ಲೇ, ಒಂದು ಬಂದ ಮೇಲೆ ಇಡ್ತಾ ಇದ್ದು, ಅದು ಮಾಡ್ಕೆ ಬಂದಿದ್ದು ಬರ್ಫಿಯ. ಹಾಗೆ ನೋಡಿ ನಂಗೆಲ್ಲ ಇಟ್ಟಿ ಕಿತ್ಲಾಗ ಬಂದ್ಯಾ. ಇನ್ನೂ ಕೆಲವಷ್ಟು ಜನ ಇನ್ನೂ ಸರಿ ಮಾಡಿ ಚಂದ ಮಾಡಿ ಇಡ್ತಾ ಇದ್ದ, ಇನ್ನೂ ಟೈಮ್ ಇದ್ದಿತ್ತು. ಹಾಗೆ ಇತ್ಲಾಗೆಲ್ಲ ಮತ್ತೆ ಬೇರೆ ಬೇರೆ ನಮ್ನಿ ಸ್ಪರ್ಧೆಗಳೆಲ್ಲ ಇತ್ತು ಇಲ್ಲಿ. ಸೃಜನ್ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಕೊಟ್ಟಿದ್ದ. ಆ್ಯಕ್ಚುಲಿ ಅವ ಬರೋ ತನಕ ಒಂದು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಹಾಫ್ ಆ್ಯನ್ ಅವರ್ ಆಗಿಬಿಟ್ಟಿತ್ತು, ಸ್ಟಾರ್ಟ್ ಆಗಿಬಿಟ್ಟಿತ್ತು ಡ್ರಾಯಿಂಗ್ ಕಾಂಪಿಟೇಷನ್ನು. ಸೊ ಒಂದು ಸ್ವಲ್ಪ ಗಡಬಡೆ ಆಯ್ತು ಅವಂಗೆ. ಕಡೆಗೆ ಈ ಇತ್ಲ ಬದಿಗೆಲ್ಲ ರಂಗೋಲಿ ಕಾಂಪಿಟೇಷನ್ ನಡೀತಾ ಇತ್ತು. ಯಾವಾಗಲೂ ನಾನು ಮೊದಲೆಲ್ಲ ರಂಗೋಲಿ ಕೊಟ್ಟೇ ಕೊಡ್ತಿದ್ದೆ, ಆದರೆ ಈಗ ಇತ್ಲಾಗ ಸ್ವಲ್ಪ ನನಗೆ ಅಂದರೆ ಅದು ರೂಢಿ ತಪ್ಪೋಜು. ಡೈಲಿ ರಂಗೋಲಿ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಹಾಗಿದ್ರೆ ಮಾತ್ರ ಸ್ವಲ್ಪ ಪ್ರಾಕ್ಟೀಸ್ ಇರ್ತಲ್ಲಿ, ಅದಕ್ಕೆ ಚಲೋ ಮಾಡಿ ಹಾಕಲ್ ಬತ್ತು. ಇಲ್ಲಿ ನಂಗೆ ಒಂದು ಸ್ವಲ್ಪ ರೂಢಿ ತಪ್ಪೋಜು, ಮತ್ತು ರಶಿ ಚಂದ ಚಂದ ಹಾಕವಿರ್ತಾಳೆ, ಹಾಗೆ ಬಂದುಬಿಟ್ಟು ಹಾಕಿದ್ನೇ ಇಲ್ಲೇ ನಾನು. ಮತ್ತು ಇತ್ಲಾಗೆಲ್ಲ ಹೆಂಗಿತ್ತು ಅಂದರೆ ಎಷ್ಟು ಚಲೋ ವ್ಯವಸ್ಥೆ ಮಾಡಿದ್ದ, ಖಂಡಿತವಾಗ್ಲೂ ಎಲ್ಲರಿಗೂ ಹಿಂಗೆ ಮಾಡಲ್ಲ ಆಗ್ತಿಲ್ಲ ಹೇಳಿ ನನಗನ್ನಿಸ್ತು. ಹವ್ಯಕರು ಎಲ್ಲದರಲ್ಲೂ ಗ್ರೇಟು. ಹಾಗೆ ಈಗ ನಂಗೆ ಇಲ್ಲಿ ಕೋಕಮ್ ಕುಡಿತಾ ಇದ್ಯಾ ಬೆಳಗ್ಗಿನ ಟೈಮ್ನಲ್ಲಿ ಎಲ್ಲರಿಗೂ ನೋಡಿ ಕೋಕಮ್ಮು ಬಿಸ್ಕಿಟು ಅದನ್ನೆಲ್ಲ ಇಟ್ಟಿದ್ದ. ಅಂದರೆ ಹತ್ತರಿಂದ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಇದೆಲ್ಲ ವ್ಯವಸ್ಥೆ ಇದ್ದಿತ್ತು. ನಾನು ಅಕ್ಕ ಮತ್ತು ಅಕ್ಕನ ಮಗಳು ಎಲ್ಲ ಸೇರ್ಕೊಂಡೆಲ್ಲ ಕುಡಿತಾ ಇದ್ಯಾ. ಹಾಗೆ ಇತ್ಲ ಬದಿಗಂತೂ ಎಲ್ಲ ಸಭಾಭವನದಲ್ಲಿ ಎಲ್ಲ ನಮ್ನಿ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಹಾಗೆ ಇಲ್ಲಿ ಈಗ ಬದಿಗೆ ಆರತಿ ತಟ್ಟು ಮತ್ತು ಇದಕ್ಕೆಲ್ಲ ಜಡ್ಜಸ್ ಎಲ್ಲ ಬರ್ತಾ ಇದ್ದ. ಈಗ ಸೊ ನಂಗಂತೂ ಫುಲ್ ಡಿಕ್ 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 ಅಲ್ದ. ನಾವು ಒಂದು ಯಾವುದಾದ್ರೂ ಒಂದು ಕಾಂಪಿಟೇಷನ್ ಕೊಟ್ಟಿದ್ದ ಅಂದ್ರೆ ನಮ್ಗೆ ಹಾಗೆ ಯಾವ್ದು ನಮ್ಗೆ ಸಿಗ್ತಾ ಇಲ್ಲ ಹೇಳೋದು ಫುಲ್ ಒಂಥರ ನಡೀತಾ ಇರುತ್ತೋದು ಮನಸ್ಸಲ್ಲಿ. ಹಾಗೆ ಇತ್ಲಾಗೆಲ್ಲ ಮಕ್ಕಳು ಕಾಂಪಿಟೇಷನ್ಗೆ ಹೇಳಿ ಎಲ್ಲ ರೆಡಿ ಆಗ್ತಾ ಇದ್ದ. ಛದ್ಮವೇಷ ಸ್ಪರ್ಧೆಗೆ ಹೇಳಿ ಆರು ವರ್ಷಕ್ಕಿಂತ ಒಳಗಿನ ಮಕ್ಕಳಿಗೆಲ್ಲ ಹೀಗೆ ಛದ್ಮವೇಷ ಇದ್ದಿತ್ತು. ಸೊ ಅವೆಲ್ಲ ರೆಡಿ ಆಗ್ತಾ ಇದ್ದ. ಇನ್ನು ಇತ್ಲಾಗಿಲ್ಲಿ ಕೆರೆ ದಂಡೆ ಆಟ ನಡೀತಾ ಇದ್ದು.
ಈ ಆಟ ನಿಂಗಕ್ಕೆ ಏನಾದರೂ ಗೊತ್ತಿದ್ದ? ಇದು ನಂಗೆ ಎಲ್ಲ ಹೈಸ್ಕೂಲ್ ಹೋಗೋಕರೆ ಮತ್ತು ಕನ್ನಡ ಶಾಲೆ ಹೋಗೋಕರೆ ಎಲ್ಲ ಭಾರಿ ಫೇಮಸ್ ಒಳ್ಳೆ ಹೇಳಕ್ಕೂ. ಕೆರೆ ಅಂದ್ಕೂಡ್ಲೆ ಮುಂದೆ ಹಾರವು, ದಂಡೆ ಅಂದ್ಕೊಳ್ಳೆ ಹಿಂದೆ ಹಾರವು. ಸೊ ಫಾಸ್ಟಾಗಿ ಕೆರೆ ದಂಡೆ ಕೆರೆ ದಂಡೆ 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 ಆದಾಗ ಮತ್ತಲ್ಲೇ ಇರವು. ಸಪೋಸ್ ಅವು ಕೆರೆಗೆ ಹಾರ್ಬಿಟ್ಟ ಅಂತಂದರೆ ಅವು ಔಟು ಹೀಗೆ. ಸೊ ಮಕ್ಕಳಿಗೆಲ್ಲ ಇದನ್ನು ಇಟ್ಟಿದ್ದ ಕೆರೆ ದಂಡೆ ಆಟ ಹೇಳಿ. ಲಾಸ್ಟು ಮೂರು ಜನ ಇರೋ ತನಕನೂ ಇದನ್ನು ಆಡಿಸ್ತಾ ಹೋಗ್ತಾ, ಅಂದರೆ ಫಸ್ಟ್ ಸೆಕೆಂಡ್ ಪ್ರೈಸ್ ಕೊಡಲಾಗ್ತೋ ಹೇಳಿ. ಹಾಗೆ ಇತ್ಲಾಗೆ ಆವಾಗಲೇ ನಿಂಗೆ ಕೊಂಚೂರು ತೋರಿಸ್ದೆ ಎಲ್ಲ ಛದ್ಮವೇಷ ಇದು ಎಲ್ಲ ಇದು ಮಾಡೋದು. ಈಗ ಒಂದೊಂದೇ ಮಕ್ಕಳದ್ದು ಛದ್ಮವೇಷದ್ದು ಇದು ಒಂದು ಸ ನಾನು ಎಲ್ಲ ಪ್ರೋಗ್ರಾಮು ಒಂದು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದಿ. ಅಂತಕೆಂದರೆ ಒಂದು ಬೆಳಗ್ಗೆಯಿಂದ ಸಾಯಂಕಾಲ ಅಂದರೆ ರಾತ್ರಿ ಏಳು ಗಂಟೆ ಏಳುವರೆವರೆಗಾಗಿದ್ದ ಪ್ರೋಗ್ರಾಮನ್ನು ಒಂದು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ತೋರ್ಸವು ಅಂದರೆ ಎಲ್ಲದನ್ನು ತೋರ್ಸಲಾಗ್ತಿಲ್ಲ. ಸೊ ಯಾರಾದರೂ ಹವ್ಯಕರು ನಿಂಗೆ ನೋಡ್ತಾ ಇದ್ದವಿದ್ದರೆ ತನ್ನ ಮಕ್ಕಳದ್ದು ಬಂಜಿಲ್ಲ ಹೇಳಿ ದಯವಿಟ್ಟು ಬೇಜಾರು ಮಾಡ್ಕೇಳಡಿ. ಅಂತಕ್ಕೆ ಅಂದರೆ ಅಷ್ಟು ಹೊತ್ತು ಅಂದರೆ ಬೆಳಗಿನ ಸಂಜೆವರೆಗಾಗಿದ್ದ ಪ್ರೋಗ್ರಾಮನ್ನು ಕೇವಲ ಒಂದು ಅರ್ಧ ಮುಕ್ಕಾಲು ತಾಸಲ್ಲಿ ತೋರ್ಸವಂದ್ರೆ ಆಗ್ತಿಲ್ಲ. ಅದಕ್ಕೆ ನಾ ಕೆಲವಷ್ಟನ್ನು ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸ್ಕೊಡ್ತಾ ಇದ್ದೆ. ಯಾರಿಗಾದರೂ ನಿಂಗಕ್ಕೆ ತನ್ನ ಮಕ್ಕಳ ತೋರಿಸಿದ್ವಿಲ್ಲೇ ಹೇಳಿ ಬೇಜಾರಾಗಿದ್ದಿದ್ರೆ ದಯವಿಟ್ಟು ನನಗೆ ಕ್ಷಮಿಸಿ. ಹಾಗೆ ಇನ್ನು ಮುಂದೆ ಯಾವುದಾದ್ರೂ ಹವ್ಯಕರ ಪ್ರೋಗ್ರಾಮ್ ಆದಾಗ ಹೇಳಿ, ನಾನು ಖಂಡಿತ ನಿಮ್ಮ ಮಕ್ಕಳದ್ದು ಕೂಡ ಹಾಕ್ತಿ. ಇದರಲ್ಲಿ ಹನುಮಂತ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದು ಅಲ್ದ. ಹೀಗೆ ಎಲ್ಲ ನಮ್ಮಲ್ಲೂ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟು ಪೇಷನ್ಸ್ ಇದ್ದು ಹೇಳೋದು ಕೂಡ ಇದರಲ್ಲಿ ನಮಗೆ ಗೊತ್ತಾಗ್ತಲ್ದ. ಹಾಗೆ ಈಗ ನೋಡಿ ಎಲ್ಲ ಎಲ್ಲರೂ ಕುತ್ಕಂಜ ಸುಮಾರು ಒಂದು ಆರುನೂರಿಂದ ಏಳ್ನೂರು ಜನ ಆಗಿದ್ದ. ರಶಿ ಚಲೋ ಆಗಿತ್ತು ಪ್ರೋಗ್ರಾಮ್ ಎಲ್ಲವ. ಹಾಗೆ ಈಗ ನೋಡಿ, ಈಗ ನಿಂಗೆ ನೋಡ್ತಾ ಇದ್ದಿ ಪಾಯಸ ಕುಡಿಯೋ ಕಾಂಪಿಟೇಷನ್ ಇದ್ದು. ಹತ್ತು ಸೆಕೆಂಡಲ್ಲಿ ಯಾರು ಜಾಸ್ತಿ ಪಾಯಸ ಕುಡಿತಾ ಹೇಳೋದು ಈ ಕಾಂಪಿಟೇಷನ್ನು. ಇದಕ್ಕೂ ನಾನು ಹೆಸರು ಕೊಟ್ಟಿದ್ದೆ.
ಕುಡ್ದಿದ್ ಲೋಟದಲ್ಲೇ ಎರ್ಸ್ಕೊಂಡು ಮತ್ತೆ ತಗೊಂಬಿಲ್ಲ, ಆಯ್ತಾ? ಆ ಲೋಟ ಖಾಲಿ, ಆ ಲೋಟ ಖಾಲಿ ಆದ್ಮೇಲೆ ಮತ್ತೊಂದು ಲೋಟದಿಂದ ಎರ್ಸ್ಕೊಂಡು ಕುಡಿ. ಆಯ್ತು.
Your time start.
ಈಗ ಪಾಯಸ ಕುಡಿಯೋ ಕಾಂಪಿಟೇಷನ್ ಹಿಂಗೆ ನೋಡ್ಕೆ ಬಂದು ಅಲ್ದ, ರಿಸಲ್ಟ್ ಎಲ್ಲ ಎಂತೆಂಥದ್ದು ಹೇಳಿ ಲಾಸ್ಟಿಗೆ ನೋಡ್ಬಿಡೋಣ. ಆವಾಗ ರಂಗೋಲಿ ಹಾಕ್ತಾ ಇದ್ದಿದ್ದು ತೋರಿಸಿದ್ದಿದ್ದಿ. ಈಗ ನಿಂಗಕ್ಕೆ ರಂಗೋಲಿ ಎಲ್ಲ ಫುಲ್ ಹಾಕಾಜು ಹೆಂಗೆ ಎಷ್ಟು ಚಂದ ಕಾಣಿಸ್ತಿತ್ತು ಹೇಳಿ ನಿಂಗಕ್ಕೆ ಒಂದ್ಸರಿ ಒಂದು ರೌಂಡ್ ರಂಗೋಲಿ ಎಲ್ಲ ತೋರ್ಸ್ಕೊಂಡು ಬರ್ತಾ ಇದ್ದಿ. ಕಲರ್ ಕಾಂಬಿನೇಷನ್ನು, ಆ ಹಾಕಿದ್ದ ಸ್ಟೈಲು ಎಲ್ಲ ಎಷ್ಟು ಚಂದ ಅಲ್ದ. ನಮಗೂ ಬೇರೆ ಬೇರೆ ನಮ್ನಿ ರಂಗೋಲಿನ ಕಲ್ತ್ಕಂಬ್ಲಾಗ್ತು ಹಿಂಗೆಲ್ಲ ನೋಡ್ಕೊಂಡ್ರೆ. ಶೇಡಿಂಗ್ ಹ್ಯಾಂಗೆ ಮಾಡ್ತಾ, ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಹೆಂಗಿದ್ದು, ಯಾವ ರಂಗೋಲಿ ಚಂದ ಕಾಣಿಸ್ತು, ಸಣ್ಣ ಸಣ್ಣ ರಂಗೋಲಿ ಯಾವುದಿದ್ದು, ದೊಡ್ಡದು ಯಾವುದಿದ್ದು, ಹೀಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋಳಾದರೆ ಬೇಕಾದಷ್ಟಿರ್ತು. ಅದಕ್ಕಾಗಿ ನಿಂಗೆ ಎಲ್ಲರಿಗೂ ಎಲ್ಲ ರಂಗೋಲಿನೂ ಒಂದು ರೌಂಡ್ ತೋರಿಸ್ತಾ ಇದ್ದಿ. ಕಲ್ತ್ಕೊಂಬವಾದರೆ ಕಲ್ತ್ಕತ್ತ, ಬಿಡಿಸಿಟ್ಕೊಂಬವಾದರೆ ಬಿಡಿಸಿಟ್ಕತ್ತ. ಇನ್ನೊಂದು ಸಾರಿ ಕಾಂಪಿಟೇಷನ್ ಆದಾಗ ನಾವು ಇದ್ರನ್ನ ಮಾಡೋಣ ಹೇಳಂಥವು ಚಂದ ಮಾಡಿ ಬಿಡಿಸಿ ಕಲರ್ ಮಾಡಿ ಇಟ್ಕತ್ತ. ಹಾಗೆ ಈಗ ನಂಗೆ ನೋಡಿ ಎಲ್ಲ ರಂಗೋಲಿ ಎಲ್ಲ ನೋಡ್ಕೊಂಡು ಬಂದ್ಯ ನಾನು ಮತ್ತು ಅಕ್ಕ ನಾವು ಹಾಗೆ ಗುರ್ತದವು ಕು ಎಲ್ಲರೂ ರಾಶಿ ಜನ ಬಂದಿದ್ದ. Havyakara Sabhamela ಕೇಳವ. ಹಾಗೆ ಈಗ ಎಲ್ಲಿ ಎಲ್ಲವ ಹಳೇ ಹಾಡು, ಹಳ್ಳಿ ಹಾಡು, ಹಬ್ಬದ ಹಾಡು, ಹೀಗೆ ಹಳೆ ಹಾಡಿನ ಕಾಂಪಿಟೇಷನ್ನು. ಈಗ ಎಲ್ಲರೂ ಅಂದರೆ ಗ್ರೂಪಾಗೂ ಬರ್ಲಕ್ಕು ಮತ್ತು ಸಿಂಗಲ್ ಸಿಂಗಲ್ ಆಗು ಬರ್ಲಕ್ಕು. ಹೀಗೆ ಎಲ್ಲ ಈಗ ಒಂದು ಸ್ವಲ್ಪ ಹವ್ಯಕರ ಹಾಡು ಹೆಂಗಿರ್ತು ಹೇಳಿ ನೋಡ್ಕೆ ಬಪ್ಪನ.
ಕಂಡು ಕೊಡವಿಗೋಡಸಿ ಸೀತೆ ಕೋಗಿಳೆಯ ಹಿಡಿದು ತಾರೆಂದಳು ಶ್ರೀರಾಮ ಸೀತೆ. ಮೇದಿನಿಯೊಳು ಪೂಜೆಯ ಮಾಡುವ ಮದನವನೇ ಕೇಳಿ ಜನರೆಲ್ಲ. ರಘುರಾಮಚಂದ್ರರು ಬಂದರಯೋಧ್ಯಾಪುರಕ್ಕಾಗಿ.
ಹಾಗೆ ಇತ್ಲ ಬದಿಗೆ ಆ ಬದಿಗೆ ಹಾಡು, ಹಳ್ಳಿ ಹಾಡೆಲ್ಲ ನಡೀತಾ ಇದ್ದು, ಇತ್ಲ ಬದಿಗೆ ಊಟದ ವ್ಯವಸ್ಥೆ ಆಗ್ತಾ ಇದ್ದು. ಒಂದು ಸಾರಿಗೆ ಆ ಹಾಲಲ್ಲಿ ಎಷ್ಟು ಜನ ಹಿಡಿತಾ ಹೇಳಿ ಅಷ್ಟಷ್ಟು ಜನರನ್ನ ಬಿಟ್ಟು ಪುನಃ ಅಲ್ಲಿ ಕ್ಲೋಸ್ ಮಾಡಿ ಹೀಗೆ ಮೇಂಟೈನ್ ಮಾಡಿದ್ದ. ಆದರೆ ಪ್ರತಿಯೊಂದು ವ್ಯವಸ್ಥೆನೂ ಎಷ್ಟು ಚೆಂದಾಗಿತ್ತು, ಯಾವುದಕ್ಕೂ ಒಂದು ಗಡಬಡೆ ಇಲ್ಲೇ, ಒಂದು ನೂಕು ನುಗ್ಗಾಟ ಹಂಗಿಲ್ಲೆ, ಎಷ್ಟು ಆರಾಮಾಗಿ ಪ್ರತಿಯೊಂದು ವ್ಯವಸ್ಥೆಗಳ ಜೊತೆಗೆ ಮೃಷ್ಟಾನ್ನ ಭೋಜನವನ್ನು ವ್ಯವಸ್ಥೆ ಮಾಡಿದ್ದವು. ರಶ್ಶಿನೇ ಖುಷಿ ಆಯ್ತು. ನಮ್ಮ ಹವ್ಯಕರೇ ಹಾಗೆ ರಶಿ ಒಗ್ಗಟ್ಟು, ಒಳ್ಳೆ ಮಸ್ತಾಗಿ ಕಾರ್ಯಕ್ರಮ ಆಗ್ತಾ ಇತ್ತು. ನಿಂಗೆ ಬಂದ್ರೇನೆ ಗೊತ್ತಾಗ್ತಿತ್ತು ಹೆಂಗಿತ್ತು ಈ ಕಾರ್ಯಕ್ರಮ ಹೇಳೋದು. ಹಾಗೆ ಈಗ ನಿಂಗೆ ತೋರಿಸ್ಕೊಡ್ತಾ ಇದ್ದಿ ಹೆಂಗೆ ಊಟದ ವ್ಯವಸ್ಥೆ ಇದ್ದಿತ್ತು ಹೇಳೋದ್ನೆಲ್ಲ ಅದನ್ನೂ. ಹಾಗೆ ಈ ಕಡೆಗೆ ಮತ್ತೆ ನೋಡಿ havyaka ಹಾಡು ನಡೀತಾನೆ ಇದ್ದು. ಈಗ ನೋಡಿ ಇತ್ಲಾ ಬದಿಗೆ ಜಡ್ಜಸ್ ಎಲ್ಲ ಬಂದು ಅವರದ್ದು ಎಲ್ಲ ರಿಸಲ್ಟ್ ಎಲ್ಲ ಮಾಡಾಜು. ಇದು ನನ್ನ ಫ್ರೆಂಡು ಮೈತ್ರಿ ಹೇಳಿ, ಅದರದ್ದು ಕುಕ್ಕಿಂಗ್ ಆ್ಯಂಡ್ ಕ್ರಿಯೇಷನ್ಸ್ ಹೇಳಿ ಚಾನಲ್ ಇದ್ದು, ನೋಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಂಗಳು ಎಲ್ಲ ಈಗ ಒಂದೊಂದೇ ನಂಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟೇಸ್ಟ್ ಮಾಡಲು ಬರ್ತಾ ಇದ್ಯಾ ಎಲ್ಲ ಬರ್ಫಿನೂ.
ಟೇಸ್ಟ್ ಮಾಡೋಣ ಹಲ್ವಾನ ಬಂದ್ರೆ. ನೋಡಿ ಈಗೆಲ್ಲ ಹಲ್ವಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ಯಾ. ಎಷ್ಟು ನಮ್ನಿ ಹಲ್ವಾ ಇದ್ದೋಳು ಆಗ್ಲೇ ನೋಡಿದ್ಯಲ್ದ ನಿಂಗೆಲ್ಲವ. ನೋಡಿದೆ ಇವೆಲ್ಲ ನನ್ನ ಫ್ರೆಂಡ್ಸು. ಫಸ್ಟು ಹೇಳಿ ಅಂದ್ರೆ ಹೇಳ್ದಂಗಿತ್ತು. ಹಾ, ಈಗ ನೋಡಿ ವೀಳ್ಯದೆಲೆದ್ದು ಬರ್ಫಿ ನಾನು ಟ್ರೈ ಮಾಡ್ತಾ ಇದ್ದಿ, ಹೆಂಗಿದ್ದು ಹೇಳಿ. ಚಲೋ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಲ್ದಾ?
ಹಾಗೆ ನಿಂಗಕ್ಕೂ ಯಾರಿಗಾದರೂ ವೀಳ್ಯದೆಲೆ ಬರ್ಫಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ವೀಳ್ಯದೆಲೆ ಬರ್ಫಿ ಹೆಂಗೆ ಮಾಡೋದು ಹೇಳಿ ತೋರಿಸ್ಕೊಡ್ತೀನಿ. ಹಾಗೆ ಈಗ ನಿಂಗೆ ನೋಡ್ತಾ ಇದ್ದಿ ಎಲ್ಲ ಜನನೂ ಬಂದು ಎಲ್ಲ ಬರ್ಫಿನೂ ಟೇಸ್ಟ್ ಮಾಡ್ತಾ ಇದ್ದ. ಆ್ಯಕ್ಚುಲಿ ಲಾಸ್ಟಲ್ಲಿ ನಂದು ಪ್ಲೇಟ್ ಮಾತ್ರ ಇತ್ತು, ಒಂದೇ ಒಂದು ಬರ್ಫಿನೂ ಇಲ್ಲೇ, ಮತ್ತು ಅದರದ್ದು ರೆಸಿಪಿ ಬರೆದಿಟ್ಟಿದ್ದು ಕೂಡ ಇಲ್ಲೇ. ಹಾಗೆ ಎದುರುಗಡೆಗೆ ಈಗ ಎಲ್ಲ ಒಂದಷ್ಟು ಬುಕ್ಸ್ ಬುಕ್ ಸ್ಟಾಲ್ಗಳು ಕೂಡ ಬಂದಿತ್ತು. ಬೇಕಾದ ಬುಕ್ಸ್ ಎಲ್ಲ ತಗೊಂಬ್ಲಡ್ಡಿಲೆ. ಹಾಗೆ ಈ ಕಡೆಗೆ ಚಿಕ್ಕ ಮಕ್ಕಳಿಗೆ ಬಕೆಟ್ ಒಳಗೆ ಬಾಲನ್ನು ಹಾಕೋ ಕಾಂಪಿಟೇಷನ್ನು ನಡೀತಾ ಇತ್ತು. ಹೀಗೆ ಎಷ್ಟೊಂದು ನಮ್ನಿ ಕಾಂಪಿಟೇಷನನ್ನು ಅವು ಅರೇಂಜ್ ಮಾಡಿದ್ದ, ಅಷ್ಟು ಚಂದ ಮೇಂಟೈನ್ ಮಾಡಿದ್ದ. ನಿಜವಾಗ್ಲೂ ಹವ್ಯಕರು ಗ್ರೇಟು ಮತ್ತೆ ಹೇಳ್ತಾ ಇದ್ದಿ. ಹಾಗೆ ಎಲ್ಲ ಹವ್ಯಕರ ಮಕ್ಕಳಿಗೆ ಎಲ್ಲ ಬೇರೆ ಬೇರೆ ನಮ್ನಿ ಕಾಂಪಿಟೇಷನ್ನು, ದೊಡ್ಡವಕ್ಕೆಲ್ಲ ಬೇರೆ ಕಾಂಪಿಟೇಷನ್ನು, ಮತ್ತು ಸ್ಕೂಲು ಹೈಸ್ಕೂಲ್ ಮಕ್ಕಳಿಗೆಲ್ಲ ಬೇರೆ ಕಾಂಪಿಟೇಷನ್ನು. ಟೋಟಲಾಗಿ ನಾನು ಆವಾಗಲೇ ಹೇಳ್ದಂಗೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಕಾರ್ಯಕ್ರಮಗಳು ನಡೀತಾ ಇತ್ತು. ಕಂಟಿನ್ಯೂಸ್ ಆಗಿ ಎಲ್ಲರೂ ಫುಲ್ ಎಂಗೇಜ್ ಇರೋ ಥರ ಅವು ನೋಡ್ಕೊಂಡಿದ್ದ. ಹಾಗೆ ಇತ್ಲ ಬದಿಗೆ ಸಂಗೀತ ಕುರ್ಚಿ ಮ್ಯೂಸಿಕಲ್ ಚೇರ್ ಕಾಂಪಿಟೇಷನ್ ಇದ್ದಿತ್ತು. ಇದು ಹನ್ನೆರಡರಿಂದ ಹದಿನೆಂಟು ವರ್ಷದ ಒಳಗಿನ ಹುಡುಗರಿಗೆ ಹೇಳಿ ಮ್ಯೂಸಿಕಲ್ ಚೇರ್ ಇದ್ದಿತ್ತು. ಇದಂತೂ ರಶ್ಶಿನೇ ಮಜಾ ಆಯ್ತು.
ಹಾಗೆ ಮ್ಯೂಸಿಕಲ್ ಚೇರ್ ಆಟ ಹೆಂಗಿತ್ತು ಹೇಳೋದನ್ನ ನೋಡ್ಕೊಂಡು ಬಂದು. ಇಷ್ಟೊತ್ತಿಗೆ ಸುಮಾರು ಮಧ್ಯಾಹ್ನ ನಾಲ್ಕೂವರೆ ಗಂಟೆ ಆಗಿತ್ತು. ಹಾಗೆ ಈ ಕಡೆಗೆ ಮಧ್ಯಾಹ್ನ ಟೀ ಕುಡಿಯೋ ಅಭ್ಯಾಸ ಇದ್ದವ್ ಪ್ರಾಬ್ಲಮ್ ಅಪ್ಲಾಗ ಹೇಳಿ ಟೀ, ಕಷಾಯ ಮತ್ತು ಅವಲಕ್ಕಿ, ಮೈಸೂರು ಪಾಕು ಇದರ ವ್ಯವಸ್ಥೆ ಕೂಡ ಮಾಡಿದ್ದ. ಪ್ರತಿಯೊಂದು ವ್ಯವಸ್ಥೆನೂ ರಾಶಿನೇ ಚಲೋ ಆಗಿತ್ತು.
ಜೋರಾದ ಚಪ್ಪಾಳೆ ಬರಲಿ. ದೇವರವರಿಗೆ ಆಯುಷ್ಯ ಆರೋಗ್ಯವನ್ನು ಅನುಗ್ರಹಿಸಿ ಕಾಪಾಡಲಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇವೆ. ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯದ ಸಂಘಟಿಸಿದ ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟದ ಉತ್ತಮ ಮಕ್ಕಳ ನಾಟಕ ನಿರ್ದೇಶಕ ಪ್ರಶಸ್ತಿಗೆ ಭಾಜನರಾಗಿ ಕೀರ್ತಿಯನ್ನ ತಂದಿದ್ದೀರಿ. ಮಕ್ಕಳ ಕೈಬರಹ ಜಾಗೃತಿ, ವ್ಯಕ್ತಿತ್ವ ವಿಕಸನ, ನಾಡು ನುಡಿ ಗಾಯನ, ಮಿಮಿಕ್ರಿ ಮತ್ತು ಯಕ್ಷಗಾನ ಮುಂತಾದ ಕಲೆಗಳ ಮೂಲಕ ಭಾಷಾ ಕಲಿಕೆಯನ್ನು ಉಂಟು ಮಾಡಿ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ಅರಳಲು ಮಾಡಿದ ತಮ್ಮ ಪ್ರಯತ್ನ ಬಹುದೊಡ್ಡದು.
ಅವರೇ, ಉತ್ತರ ಕನ್ನಡ ಜಿಲ್ಲೆ ಶಿಗೆಹಳ್ಳಿಯ ಪ್ರಸಿದ್ಧ ಸಂಗೀತಜ್ಞ, ಕರ್ನಾಟಕ ಕಲಾಶ್ರೀ ಪುರಸ್ಕೃತ ಪಂಡಿತ್ ಆರ್ ಟಿ ಹೆಗಡೆ ಮತ್ತು ಯಮುನಾ ಹೆಗಡೆ ಅವರ ಸುಪುತ್ರರಾಗಿ ಜನಿಸಿದಿರಿ. ಎಕನಾಮಿಕ್ಸ್ನಲ್ಲಿ ಎಂಎ ಪದವಿ ಪಡೆದು, ಹಿಂದೂಸ್ತಾನಿ ಸಂಗೀತದಲ್ಲಿ ವಿದ್ಯುತ್ ಪದವಿ ಪಡೆದು, ಎಲ್ ಎಲ್ ಬಿ ಪದವಿ ಪಡೆದ ಪ್ರತಿಭಾವಂತರು ತಾವು.
ಹಾಗೆ ಈಗ ನೀವು ನೋಡ್ತಾ ಇದ್ದೀರಿ, ಹವ್ಯಕರಲ್ಲಿ ಐದು ಜನ ಸಾಧಕರಿಗೆ ಸನ್ಮಾನವನ್ನು ಕೂಡ ಮಾಡಿದ್ರು.
ಕುಮಾರಿ ತುಳಸಿ ಹೆಗಡೆ ಅವರೇ, ಸಿರ್ಸಿ ತಾಲೂಕು ಬೆಟಗೊಪ್ಪದ ಪತ್ರಕರ್ತ ರಾಘವೇಂದ್ರ ಬೆಟಗೊಪ್ಪ ಮತ್ತು ಕವಯಿತ್ರಿ ಗಾಯತ್ರಿ ರಾಘವೇಂದ್ರರ ಸಂಸ್ಕಾರ ಸಂಸ್ಕೃತಿಗೆ ವಾರಸುದಾರಳಾಗಿ ಒಟ್ಟು ಹುಟ್ಟು ಕಲಾವಿದೆಯಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ಜನಿಸಿದಿರಿ. ನಾಲ್ಕು ವರ್ಷಕ್ಕೆ ಪ್ರಸಿದ್ಧ ಕಲಾವಿದರ ಜೊತೆ ಯಕ್ಷಗಾನ ವೇಷ ತೊಟ್ಟು ಕೃಷ್ಣಾರ್ಜುನ ಕಾಳಗದ ಬಾಲ ಅಭಿಮನ್ಯುವಾಗಿ ಕಲಾಕ್ಷೇತ್ರದಲ್ಲಿ ಪುಟ್ಟ ಹೆಜ್ಜೆಯನ್ನಿಟ್ಟು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿದ ದೊಡ್ಡ ಕಲಾವಿದೆಯಾಗುವ ಎಲ್ಲ ಲಕ್ಷಣಗಳನ್ನು ಹೊಂದಿದ ಪ್ರತಿಭೆ ತಮ್ಮದು.
ಹಾಗೆ Vishveshwar Hegde kageri ಕೂಡ ಬಂದಿದ್ದರು. ಅವರು ನಮ್ಮ ಹವ್ಯಕರು ಹೇಗೆ ನಾವು ಹೇಳೋದನ್ನೆಲ್ಲ ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದ್ರು. ಹಾಗೆ ನಮ್ಮ ರಾಮ ಮಂದಿರ ಅಯೋಧ್ಯೆ ಬಗ್ಗೆ ಕೂಡ ಕೆಲವಷ್ಟು ಮಾತುಗಳನ್ನು ಹೇಳಿದ್ರು. ತುಂಬ ಚಂದವಾಗಿ ಅವರು ಮಾತಾಡಿದ್ರು.
ಆಗ್ತೇವೆ ಅನ್ನುವಂಥ ಸಂಕಲ್ಪದೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಭಾರತ ನೆಚ್ಚಿನ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ವಿಧಾನಸಭೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ Vishveshwar Hegde kageri ಅವರನ್ನ ನಮ್ಮ Havyaka Mahasabha ಯ ಪರವಾಗಿ ಅಭಿನಂದಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಅವರಿಗೆ Havyaka Mahasabha ಯ ವತಿಯಿಂದ ಗೌರವ ಸಮರ್ಪಣೆ. ಮಹಾಸಭಾದ ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಇದನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆಯ ಮೂಲಕವಾಗಿ ಅಭಿನಂದನೆಯ ಕಳೆದ ನಮ್ಮ
ಹಾಗೆ ಅತಿ ಹೆಚ್ಚು ಅಂಕ ಪಡೆದಿರುವಂಥ Havyaka ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ಪ್ರತಿ ವರ್ಷವೂ ನೀಡುವಂಥ ಕಾರ್ಯಕ್ರಮಗಳನ್ನು ಕೂಡ ಇವರು ಹಮ್ಮಿಕೊಂಡಿದ್ದಾರೆ.
ಉಳಿದಂತಹ ಎಲ್ಲ ಬಹುಮಾನ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ತಾವೆಲ್ಲ ಬಹಳ ಕಾತರದಿಂದ ಕಾಯ್ತಾ ಇದ್ದೀರಿ. ವೇಳೆಯನ್ನು ಶಾನ್ಬಾಗ್ ಇವರು ಪಡ್ಕೊಂಡಿದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆಯ ಮೂಲಕವಾಗಿ ಅಭಿನಂದನೆಯನ್ನ.
ಈಗ ನೋಡ್ಕೊಂಡು ಬಂದು ಅಲ್ದ ಹವಿರುಚಿ ಸ್ಪರ್ಧೆಯಲ್ಲಿ ನನಗೆ ಎರಡನೇ ಬಹುಮಾನ ಬಂತು. ಅಂದರೆ ಮತ್ತೆಂಥದ್ದು ಅಂದರೆ ಈಗ ಫಸ್ಟು ಮತ್ತು ಸೆಕೆಂಡ್ ಬಂದವಕ್ಕೆ ನೆಕ್ಸ್ಟು ಅಖಿಲ Havyaka Mahasabha ಬೆಂಗಳೂರಲ್ಲಿ ನಡೀತಾ ಇದ್ದು ಅಲ್ಲಿ ಕೂಡ ಬರವಳಿ ಹೇಳ್ತಾ ಇದ್ದಿದ್ದ. ಸೊ ಇವತ್ತಿನ ಈ ಹವ್ಯಕರ ವಿಡಿಯೋ ನಿಂಗೆ ಎಲ್ರಿಗೂ ಇಷ್ಟ ಆಜೋಳು ಅನ್ಕತ್ತಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.